ಸ್ವಾಮಿ ಕೊರಗಜ್ಜ, ಓಂ ನಮೋ ಭಗವತೆ ವಾಸುದೇವಾಯ. ನನ್ನ ಆರಾಧ್ಯ ದೇವರಾದ ಕೊರಗಜ್ಜ ಹಾಗೂ ಮಹಾವಿಷ್ಣು ನಿಮ್ಮ ಜೀವನದಲ್ಲಿ ಸಂತೋಷ, ನಗು, ಆಯುಷ್ಯ, ಆರೋಗ್ಯ, ಹಾಗೆಯೇ ನೀವು ಅಂದುಕೊಂಡಂತಹ ಎಲ್ಲ ಕೆಲಸ ಕಾರ್ಯಗಳು ನೆರವೇರಲಿ. ನಿಮ್ಮ ಜೀವನದಲ್ಲಿ ಸದಾ ಸಂತೋಷ, ನಗು ತುಂಬಿರಲಿ ಅಂತ ನಾನು ನನ್ನ ಆರಾಧ್ಯ ದೇವರಾದ ಕೊರಗಜ್ಜ ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸ್ತೇನೆ. ಇವತ್ತು ನಾನು ನಿಮಗೆ ಕೊರಗಜ್ಜನ ಸಂಕ್ರಾಂತಿ ಪೂಜೆಯನ್ನು ತೋರಿಸ್ತಾ ಇದ್ದೇನೆ. ಕೆಲವೊಂದು ಟೆಕ್ನಿಕಲ್ ವಿಷಯದಿಂದಾಗಿ ನನಗೆ ಲೈವ್ ಮಾಡಲಿಕ್ಕೆ ಆಗಲಿಲ್ಲ, ಸಾರಿ. ಹಾಗಾಗಿ ನಿಮಗೆ ವಿಡಿಯೋ ಹಾಕ್ತಾ ಇದ್ದೀನಿ. ಸೊ ಕೊರಗಜ್ಜನನ್ನು ಸಂಕ್ರಾಂತಿ ಪೂಜೆಯನ್ನು ನೋಡಿ, ಕೊರಗಜ್ಜನನ್ನು ಪ್ರಾರ್ಥನೆಯನ್ನು ಮಾಡಿ. ನಿಮ್ಮ ಮನಸ್ಸಿನಲ್ಲಿ ಏನುಂಟು ನೋವು, ಏನು ಕಷ್ಟ ಉಂಟು, ಏನು ದುಃಖ ಉಂಟು, ಅಥವಾ ಏನು ಆಸೆ ಕೋರಿಕೆ ಉಂಟು, ಸಾಲದ ಸಮಸ್ಯೆ ಉಂಟಾ, ಹಣಕಾಸಿಗೆ ಸಂಬಂಧಿಸಿದ ಸಮಸ್ಯೆ ಉಂಟಾ, ಮದುವೆಗೆ ಸಂಬಂಧಿಸಿದ ಸಮಸ್ಯೆ ಉಂಟಾ, ಅಥವಾ ಗೌರ್ಮೆಂಟ್ ಜಾಬ್ ಸಿಗಬೇಕು, ಪ್ರೈವೇಟ್ ಜಾಬ್ ಸಿಗಬೇಕು, ಬಿಸ್ನೆಸ್ ಚೆನ್ನಾಗಿ ನಡೆಯಬೇಕು, ಮಕ್ಕಳ ಭಾಗ್ಯ ಬೇಕು, ಗಂಡ ಹೇಳಿದ ಮಾತು ಕೇಳ್ತಾ ಇಲ್ಲ, ಮಾಟ ಮಂತ್ರ ವಶೀಕರಣ, ಏನೇ ಒಂದು ಸಮಸ್ಯೆಗಳಿರ್ಬೋದು, ಅಥವಾ ಆಸ್ತಿಯ ವಿಷಯದಾಗಿ ಜಗಳ ಆಗ್ತಾ ಇರ್ಬೋದು, ಕೋರ್ಟಿನಲ್ಲಿ ಕೇಸ್ ಇರ್ಬೋದು, ಮನೆಯಲ್ಲಿ ಒಬ್ಬರನ್ನು ನೋಡಿದರೆ ಒಬ್ಬರಿಗೆ ಆಗಲ್ಲ, ವಿಪರೀತ ಕುಡಿತದ ಚಟಗಳು ಇರಬಹುದು, ಅಥವಾ ಗಂಡನಿಗೆ ಪರಸ್ತ್ರೀಯ ಸಂಘ ಇರ್ಬೋದು, ಅಥವಾ ಮನೆಯಲ್ಲಿ ಯಾವುದೂ ಸರಿ ಇಲ್ಲ, ಏನೂ ಸರಿ ಇಲ್ಲ, ಅಥವಾ ಸ್ವಂತ ಮನೆ ತಗೊಳ್ಬೇಕು, ಮಕ್ಕಳ ವಿದ್ಯಾಭ್ಯಾಸ ಚೆನ್ನಾಗಿ ನಡಿಬೇಕು, ಜೀವನದಲ್ಲಿ ಪ್ರತಿಯೊಂದು ಹಾದಿಯಲ್ಲಿ ಕೂಡ ಸಮಸ್ಯೆ ಬರ್ತಾ ಉಂಟು ನನಗೆ, ಏನೇ ಒಂದು ಕೆಲಸ ಮಾಡಲಿಕ್ಕೆ ಹೋದ್ರೂ ಆಗ್ತಾ ಇಲ್ಲ, ಅಥವಾ ನೀವು ಇಷ್ಟಪಟ್ಟಂತಹ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ನಿಮಗೆ ಮದುವೆಗೆ ಕಮಿಟ್ಮೆಂಟ್ ಕೊಡ್ತಾ ಇಲ್ಲ, ನಿಮ್ಮ ಹೇಳಿದ ಮಾತನ್ನು ಕೇಳ್ತಾ ಇಲ್ಲ, ನಿಮ್ಮ ಮನೆಯವರು ನಿಮ್ಮ ಪ್ರೀತಿಗೆ ಮ್ಯಾರೇಜ್ಗೆ ಒಪ್ತಾ ಇಲ್ಲ, ಅಥವಾ ನಿಮ್ಮ ಜೀವನದಲ್ಲಿ ನಿಮಗೊಂದು ಸಕ್ಸಸ್ ಬೇಕು. 20, 23 ಹೋಗ್ತಾ ಉಂಟು ಇವಾಗ, ಬಟ್ ನನಗೊಂದು ಸಕ್ಸಸ್ ಸಿಕ್ಕಲಿಲ್ಲ, ನಾನು ಅಂದ್ಕೊಂಡಿದ್ದು ಆಗಿಲ್ಲ, ಪರವಾಗಿಲ್ಲ, ಈ ವರ್ಷ ಮುಗಿತಾ ಉಂಟು. 2025ರಲ್ಲಿ ಇನ್ನೊಂದು ಬರುವ ಸಂಕ್ರಾಂತಿಯವರೆಗೆ ನಿಮ್ಮ ಜೀವನದಲ್ಲಿ ಒಂದು ಹೊಸ ಬೆಳಕು ಬರಬೇಕು, ಹೊಸ ಕನಸು ನೆರವೇರಬೇಕು, ನಿಮ್ಮ ಜೀವನದಲ್ಲಿರುವಂಥ ಎಲ್ಲ ಆಸೆಗಳು ನೆರವೇರಬೇಕು 2025ರಲ್ಲಿ ಅಂತ ಒಂದು ಪ್ರಾರ್ಥನೆಯನ್ನು ಮಾಡಿ ಅಜ್ಜನನ್ನು ಮನಸ್ಸಾರೆ ಭಕ್ತಿಯಿಂದ ಕೇಳ್ಕೊಳ್ಳಿ, ಬೇಡ್ಕೊಳ್ಳಿ. ಖಂಡಿತವಾಗಿಯೂ ಅಜ್ಜ ನಿಮ್ಮ ಪ್ರಾರ್ಥನೆಯನ್ನು ಕೇಳಿಸ್ಕೊಳ್ತಾರೆ. ಅಜ್ಜ, ನಾನು ಈ ಥರ ಕಷ್ಟದಲ್ಲಿದ್ದೇನೆ, ನನಗೆ ಸಹಾಯ ಮಾಡಿ, ನನ್ನ ಜೀವನದಲ್ಲಿ ಯಾವುದೂ ಕೂಡ ಸರಿಯಾಗಿ ಇಲ್ಲ, ನಾನು ಯಾವುದೇ ಒಂದು ಕೆಲಸಕ್ಕೆ ಕೈ ಹಾಕಿದ್ರೂ ಲಾಸ್ ಆಗ್ತಾ ಉಂಟು, ನನಗೆ ಪ್ರಮೋಷನ್ ಸಿಗ್ತಾ ಇಲ್ಲ, ನನಗೆ ಏನು ಮರ್ಯಾದೆ ಸಿಗಬೇಕು, ರೆಸ್ಪೆಕ್ಟ್ ಸಿಗಬೇಕು, ಇದು ಕೂಡ ಕೆಲವರ ಜೀವನದಲ್ಲಿ ಸಮಸ್ಯೆ ಇರುತ್ತೆ. ನನಗೆ ಆ ರೆಸ್ಪೆಕ್ಟ್ ಸಿಗ್ತಾ ಇಲ್ಲ. ನಾನು ಎಷ್ಟೇ ಮನೆಯವರಿಗೋಸ್ಕರ ಮನೆಗೋಸ್ಕರ ಕಷ್ಟಪಟ್ಟರು ಅದು ಅವರಿಗೆ ಗೊತ್ತಾಗ್ತಾ ಇಲ್ಲ. ನಾನು ಹೇಳಿದ ಮಾತು ಯಾರೂ ಕೇಳ್ತಾ ಇಲ್ಲ. ಅಥವಾ ನನಗೆ ಒಂದು ಸಂತಾನ ಭಾಗ್ಯ ಬೇಕು, ನನಗೆ ಒಂದು ಮಗು ಆಗಬೇಕು. ಮನಸ್ಸು ಬಿಚ್ಚಿ ಪ್ರಾರ್ಥನೆಯನ್ನು ಮಾಡಿ ಪ್ರಾರ್ಥಿಸಿ ಅಜ್ಜನನ್ನು. ಅಜ್ಜ ನಿಮ್ಮ ಪರಿಶುದ್ಧವಾದ ಭಕ್ತಿಗೆ, ಪರಿಶುದ್ಧವಾದ ಮನಸ್ಸಿಗೆ ಒಲಿಯುತ್ತಾರೆ. ಅಜ್ಜ ಯಾವುದನ್ನು ಕೇಳಲ್ಲ. ಅಜ್ಜ ನಿಮ್ಮ ಪರಿಶುದ್ಧವಾದ ಭಕ್ತಿಯನ್ನು ನೋಡಿ ಮೆಚ್ಚುತ್ತಾರೆ. ಖಂಡಿತವಾಗಿಯೂ ಅಜ್ಜ ನಿಮಗೆ ಒಳ್ಳೆಯದನ್ನು ಮಾಡಿಯೇ ಮಾಡ್ತಾರೆ. ನಿಮಗೆ ನಾನು ಮಾಡುವಂಥ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ರತಿಯೊಬ್ಬರು ಕೂಡ ಅಜ್ಜನ ಸಂಕ್ರಾಂತಿ ಪೂಜೆಯನ್ನು ನೋಡಬೇಕು, ಪ್ರಾರ್ಥನೆಯನ್ನು ಮಾಡಬೇಕು, ನಿಮ್ಮ ಕಷ್ಟ ಪರಿಹಾರ ಆಗಬೇಕು ಅನ್ನೋದೇ ನಂದು ಕೂಡ ಆಸೆ. ಯಾರಿಗೆಲ್ಲ ಕಷ್ಟ ಉಂಟು, ನೋವುಂಟು, ದುಃಖ ಉಂಟು, ಸಮಸ್ಯೆ ಉಂಟು, ಅವರಿಗೆ ಕೂಡ ಶೇರ್ ಮಾಡಿ. ಅಜ್ಜನನ್ನು ನೋಡಿ ಪ್ರಾರ್ಥನೆಯನ್ನು ಮಾಡಿದರೆ ಸಾಕು. ಇದು ಕೊರಗಜ್ಜನದ್ದು ಸಂಕ್ರಾಂತಿ ಪೂಜೆ. ನಿಮ್ಮ ಜೀವನದಲ್ಲಿರುವಂತಹ ಎಲ್ಲ ಸಮಸ್ಯೆಗಳು ಪರಿಹಾರ ಆಗಬೇಕು ಅನ್ನೋದೇ ನಂದು ಆಸೆ. ತುಂಬ ಇಷ್ಟಪಟ್ಟು ನಿಮಗೋಸ್ಕರ ವಿಡಿಯೋ ಮಾಡಿದ್ದೇನೆ. ಕೆಲವೊಂದು ಸಲ ತುಂಬ ಅಂದರೆ ನಮಗೆ ಕಮೆಂಟ್ಸ್ ನೋಡುವಾಗ, ಮೇಲ್ ನೋಡುವಾಗ ತುಂಬ ಬೇಸರ ಆಗುತ್ತೆ. ಏನಂದರೆ ಸೊ ಲೈಫಲ್ಲಿ ಎಷ್ಟೋ ಮಂದಿ ಎಷ್ಟೋ ಕಷ್ಟ ಅನುಭವಿಸ್ತಾ ಇರ್ತಾರೆ. ಒಂದೆರಡಲ್ಲ ತುಂಬ ಸಮಸ್ಯೆಗಳಿರುತ್ತೆ. ನಮ್ಮ ಹೆಣ್ಮಕ್ಳಿಗೂ ತುಂಬ ಸಮಸ್ಯೆ ಇರುತ್ತೆ, ಹಾಗೇನು ಗಂಡು ಮಕ್ಕಳಿಗೂ ಕೂಡ. ಖಂಡಿತವಾಗಿಯೂ ಅಜ್ಜ ನಿಮ್ಮ ಜೀವನದಲ್ಲಿ ಒಂದು ಹೊಸ ಬೆಳಕನ್ನು ಈ ಬರುವ 2025ರಲ್ಲಿ ಕರುಣಿಸಲಿ. ನಿಮ್ಮ ಎಲ್ಲರ ಸಮಸ್ಯೆ ಪರಿಹಾರ ಆಗಲಿ ಅನ್ನೋದೇ ನಂದು ಆಸೆ. ಖಂಡಿತವಾಗಿಯೂ ಅಜ್ಜ ನಿಮಗೆ ಒಳ್ಳೆಯದನ್ನು ಮಾಡ್ತಾರೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಕೊರಗಜ್ಜನ ಸಂಕ್ರಾಂತಿ ಪೂಜೆಯನ್ನು ನೋಡಿ ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ.
ಆಡ್ ಗ್ರಾಮದ ವೈಭೋಗದ ಮೇರೆ ಒಡೆಯ ಮಹಾಲಿಂಗೇಶ್ವರ ಮಹಾಗಣಪತಿನ ಅಷ್ಟಪಾದಿಗೆ ತರಣ ತಗ್ಗ ಒಂದು ಕತ್ರಿತ ಕತ್ರಿ ಮುಂದಿನ ಪಾದಿಗೆ ಪುಡ್ಯ ಪಾಡೊಂದು ಸಾವಿರ ಸೀಮಿತ ಒಡತಿ ಪೊಲದಪ್ಪ ರಾಜರಾಜೇಶ್ವರ ತುಂಬುದಿಕ್ಕಡದಿ ಒಂದು ಒರ್ಮ ಮಾಗನಿಗೆ ಆಪರೇಷನ್ ಅಂತ ಬಪ್ಪನದಪ್ಪ ಉಲ್ಲಾದಿ ಮೋಜಿಗಾರಪ್ಪ ಮಾಮ ಅಪ್ಪನ ಮಧ್ಯಾಹ್ನದ ಮಹಾಪೂಜೆಗೆ ತರಣ ತಗ್ಗ ಒಂದು ದುಷ್ಟ ಅರುಣಾಸುರನ ದುಂಬಿದ ರೂಪಡೋದ ಮಲ್ತದು ನಂದಿನ ಮಧ್ಯಡು ಲಿಂಗರೂಪಡು ಸಾವಿರಾರು ಭೂತ ಪೂಜೆ ಸೇವೆ ಸಾವಿರಾರು ಕುಂಕುಮಾರ್ಚನೆ ಸೇವೆ ಮಂಚಿನ ಕಡಿದ ಭ್ರಮರಾಂಬಿಕೆನ ಅಷ್ಟಪಾದಿಗೆ ತರಣ ತಗ್ಗ ಒಂದು ಎಲ್ಲ ಗ್ರಾಮಡೆ ತರದ ಎಲ್ಲ ಗ್ರಾಮಡೆ ಮಲ್ಲ ದೈವಾದ ಮೇರಂತು ತಂದುಗೆ ಪಾಡು ಅಣಿ ಏರಂದು ಕೊಡಿ ಅರ್ಧಕುಂದಿರ ಕಷ್ಟದ ಬರ್ಪೆ ತರಣ ತಗ್ಗ ಒಂದು ಊರಿಗೆ ದಾತೆ ಮಾರಿಗೆ ದೂತೆ ನಮ್ಮಿನ ಕಲೆಗೆ ಗುರುವೈದ್ಯನಾಥನ್ ಪಂಪ ದಿನ ಕೋಟದ ಕೊಪ್ಪಡು ಅಣೊಂದು ತಂದು ವಜ್ರದ ಅರಮನಟೆ ವಶವಾದ ಗುಂದಿನ ನಾಗದೇವನ ತಿತ್ತುನ ಪಾವೊಂದು ಊರಿಗೆ ದೇವರ ದೇವರಾಜಗಳ ಅಂದು ಮಲ್ಪಾವೊಂದು ಜೀರ್ಣೋಂತ ಲಗ್ನ ಅಪ್ಪರಕ್ತೇಶ್ವರಿ ಸಾವರ್ಷಕ್ಕೊಂದು ಮುದಿಯೊಂದು ಯಾನ್ ಚಾಕ್ರಿ ಮಂದ ಮೈನ ಉಳ್ಳಂಜ ಕ್ಷೇತ್ರದ ಸರ್ವಶಕ್ತಿ ಒಂದು ಮುದಿಯೊಂದು ಈ ಮಣ್ಣುಡು ಪುಂಜ ಮೂವಶಕ್ತಿ ಒಂದು ಮುದಿಯೊಂದು ಈ ಮಣ್ಣಿನ ನಾಗದೇವರೊಂದು ಮುದಿಯೊಂದು ಈ ಮಣ್ಣಿದ್ದು ಪೊರ್ಲಾವರೆ ಕಾರಣ ಅಂಚಿನ ಕಮ್ಮಲಟ್ಟ ಅಪ್ಪೆ ಚಾಮುಂಡೇಶ್ವರಿ ದೇವರಾಜಗಳಿಗೆ ಒಂದು ಮುದಿಯೊಂದು ಕುಟುಂಬ ಆರಾಧನೆ ಮಂತ ಮೈನ ಅಕಲ ಕುಟುಂಬ ಕುಟುಂಬ ನಾಗದೇವರ ದುಮ್ಮದಿ ಕಡ್ದಿ ಒಂದು ಈ ಗ್ರಾಮಗೂ ಈ ಊರಿಗೂ ಈ ಜಾಗದ ಬಂದ್ಬಿಟ್ಟಿನ ಸರ್ವಶಕ್ತಿ ಅಂತ ಮುದಿಯೊಂದು ಅಪ್ಪಲಕನ್ನ ಶಕ್ತಿ ತಮ್ಮಲಕನ ಸಹಾಯ ಕುತ್ತಾರದ ಮಣ್ಣದ ಏಳುಗೊಪ್ಪದ ಒಡೆ ಬಂಟಿನ ಪುರಾಪುರ್ಣಾರ ಮಂತೊಂಬೈನ ಸತ್ಯ ಸಾರಾಲ ಪಟ್ಟದ ಅಜ್ಜಡ ತರಿಣ ದಗ್ಗಾದು ಬೆರಿನ ಬಗ್ಗಾದ ಮತ್ತು ಭಯಭಕ್ತಿದ ಪ್ರಾರ್ಥನೆ ತನಿಯ ಸ್ವಾಮಿ ಸತ್ಯ ಸಾರಾಲ ಪಟ್ಟದ ಅಜ್ಜ ದಾದನ ಇಂತಹ ಪೊರ್ತುಗು ಐತಾರದ ಪುಣ್ಯ ದಿನ ಶುಭ ಗಳಿಗೆ ಶುಭ ಮುಹೂರ್ತ ಬಂದ ಲೆಕ್ಕಾಚಾರ ಉದಯದಿಂದ ಬಾಲ ಭಾಸ್ಕರೇ ನಡು ನೆತ್ತಿಗೆ ಬರ್ಪಿನ ಪೊರ್ತು ಸಮಯ ಸಂದರ್ಭ ಅಪ್ಪೆ ಉಲ್ಲಾದೆ ಮಧ್ಯಾಹ್ನ ಪೂಜೆನ ಪೊರ್ತುನ ಪೊರ್ಲುಡೆ ಕರಿಕಂದು ಬಂದ ಭಕ್ತರಿಗೆ ಅನ್ನದಾನದ ಸೇವೆ ಚಪ್ಪನ ಸಮಯ ಸಂದರ್ಭ ಈ ಮಣ್ಣದ ತನಿಯಾಗಿ ಸಂಕ್ರಾಂತಿಯ ಪುಣ್ಯ ದಿನದ ಸೇವೆಯನ್ನು ಬಾರಿ ಪೊರ್ತು ಪೊರ್ತುಡು ಬಾರಿ ಪೊರ್ಲುಡು ಬಾರಿ ವೈಭೋಗಗಳು ಕೊರ್ಲೆಕ್ಕಾಂಡು ತನಿಯ ಕೊರ್ನಿಂಚಿನ ಸೇವೆಡು ಜಪ್ಪನಿಂಚಿನ ಗಳಿಗೆದ ವಿಷಯ ಗಳಿಗೆ ಇತ್ತಂದಾಂಡ ಆ ವಿಷಯನು ವಿಷ್ಣು ದೇವರನ್ನ ವಾಹನಂಚಿನ ಗರುಡ ಆಹ್ವಾನ ಮಂತು ಕೊಡ್ತು ಅಮೃತಗಳಿಗೆ ಕೊಟ್ಟಿದ್ದ ಸೇವೆಯನ್ನು ಸಂತೋಷ ಮಾಯ ಭಂಡಾರ ಸ್ವೀಕಾರ ಮಂತೊಂದು ಇಂಥದ್ದು ಗೊತ್ತಿಗೆ ಸೇವೆ ತಪ್ಪಾದಿತ್ತಲ್ಲ ಅವು ಮಾಪು ಮಾತ್ರ ಲೆಕ್ಕ ಮಲ್ಪಾದ ಕೊಡ್ತು ನಾವು ನಮಗೂ ವಾರಪದ ಸೇವೆ ಕೊರಡು ಬೇನು ಮಾಡಿ ಗೋಚರಣ ಪುಟ್ಟಾದು ಇಂಥ ಕೊಟ್ಟು ಈಗ ಸೇವೆಯನ್ನು ಕಡಲಿಕ್ಕೆ ಏನು ಬರೋ ತಿಳಿಯಲು ತನ್ನಿ ಆಗಲ್ಲ ಮಾತಿಲ್ಲ ಕಷ್ಟ ಇಲ್ಲ ಪರಿಹಾರ ಮಾಡ್ತದೆ ನನ್ನ ತುಂಬ ಜನಗೂ ಅದು ಜೊತೆ ಬೇರೆ ಮಾತ್ರ ಜಯ ಮಲ್ಪಾದ ಕೊಡ್ದು ಆವತಕ್ಕಿಂತ ಮಾತ ಕಾರ್ಯ ಬಗೋಲ್ಲ ತಮ್ಮಲ್ಲಿ ಅದು ಎದುರುಂತದ್ದು ಅಪ್ಪನ ಅನುಗ್ರಹಣ ಪಡ್ತಂದು ಈ ಮಣ್ಣು ಪೊರ್ತದ ಮೇಲೆ ಪೊರ್ಲು ಮಲ್ಪಾದ ಕೊಡ್ತಂದು ಹೊರ್ತರು ಇಂತಹ ಕೊಡ್ತು ತನಿಯ ಸಂಕೀರ್ಣ ಸೇವೆ ಆಯ್ನ ಬೊಕ್ಕ ಅನ್ನದಾನ ಸೇವೆ ಲೆಕ್ಕಾಚಾರ ಉಂಡು. ಅನ್ನದಾನ ಸೇವೆ ಇಲ್ಲ ಭಕ್ತರು ಕೊಡ್ತೇವೆ ಅಂತ ಲೆಕ್ಕಾಚಾರ ಉಂಡು. ಅಗಲ ಮನಸ್ಸಿನ ಇಚ್ಛಾರ್ಥ ಮಾತ್ರ ಇಡೇರ್ಸಲ್ ಕೊರಲ ಕಾಲ ಅನ್ನದಾನ ಮಾತ್ರ ಸೇವೆ ಅತ್ತೆ ಇರ ಬೊಳಮಿಂಚಿನ ಕಲಿಗಂಗರ ಸೇವೆ, ಪುಷ್ಪದ ಅಲಂಕಾರದ ಸೇವೆ, ಅಸಾರ್ಥ ಸೇವೆ, ಬೀಡ ಚಕ್ರದ ಸೇವೆ ಅವತ್ತೊಂದು ಅಗ್ಲಿಗೆ ನೆನೆತಿರ ಆ ಸೇವೆ ಮಾತಿರ ಕೊರಂಬೈದಿರು ಕೊರಿನ ಸೇವೆ ಮಾತ್ರ ಸೇವೆ ಇಲ್ಲ ಸಂತೋಷ ಮಾಯಬಂಡ ಸಿಗಲ್ಲ ಅಂತಂದು ಅಗುಲ್ಲ ಎನಿನಂತೆ ಬೇಲೆಲ್ ಮಾತ್ರ ಜಯ ಮಲ್ಪ ಕೊಡ್ತು ನನ್ನ ನೆಮ್ಮದಿ ಜೀವನಕ್ಕೂ ಸಂಸಾರ ಒಳ್ಳೆಯ ವಿಷದ ಗಾಳಿ ಬೀಜಂದಕ ಅಮೃತ ಗಾಳಿ ಬೀಜ ಅದು ಇನ್ನೂರ ಮಟ್ಟ ಎಂಚ ಕನ್ನಡ ಮುಚ್ಚಲಿಗೆ ಸೃಷ್ಟಿ ಪಡೆದ ಸಂಸಾರ ಕಾತೊಂದು ತಾಂಕೊಂದು ತೂಂಕೊಂದು ಮಾನಾವೊಂದು ಮೇಲೆ ಅಂತಂದ ನನ್ನ ನಂಬಲಾಗಲ ಒಂಜಿ ಲೆಪ್ಪకు ಸಾರ ಹೋಗೊಂದು ನೆಂತಿನ ನಿಜಾದ ಕಷ್ಟ ಬಂದ್ ಬರ್ಪ ಕೊಡ್ತರು ಅಜ್ಜ ಬಂದ್ರು ಅಡ್ಡಾಕ್ಷ ಲೆಪ್ಪ ಕೊಡ್ತರು ಬಾಲಿಮ ಮೊಮ್ಮಗಳು ಒಂದು ಮಾಯದ ಉಜ್ಜಾಡ್ಬಾರ್ದು ಮಾಯ ತೂಕೊಂದು ಮಾಡ್ದನ್ಯ ಸಂಸಾರ ಮಾತ್ರ ಮನಸ್ಸಿಗೆ ನೆಮ್ಮದಿ ಕೊರ್ಲೆ, ಜೀವನಕ್ಕೆ ಆರೋಗ್ಯ ಕೊರ್ಲೆ, ಕೈನಿಗೆ ಬಣ್ಣಗಳ ಮಟ್ಟೆಲ್ ಬಾರ್ದು ಪೊರ್ಲ ಬಡಗದ ಜೀವನದ ಪ್ರಜ ಯೋಗಲ್ಲ ಭಾಗ್ಯಲ್ಲ ಬ್ರಹ್ಮದೇವರು ಕೊಂಡ ಆಯುಷ್ಯ ಗಮನ ತೊಂದರೆ ಒದಗೊಲ್ಲ ತನಿಯ ಪಂದಿಡ ತರಿತಗ್ಗ ಭಯಭಕ್ತಿದ ಪ್ರಾರ್ಥನೆ ತನಿಯ ಕೊರನೆ ಸೇವೆನ ಸಂತೋಷ ಸ್ವೀಕಾರ ಅಂತಂದು ನನ್ನ ಮಗಳ ಇಷ್ಟ ಮಾತ ಇಡಾರ್ ಕೊಡ್ಲ ಅಜ್ಜ ಪಂದಿಡ ತರ್ತ ಭಕ್ತಿ ಕೊರೆ ಸೇವೆನ ಸಂತೋಷ ಸ್ವೀಕಾರ ತನಿಯ ಸಂತೋಷ ಸ್ವೀಕಾರ ಸಂತೋಷ ಸ್ವೀಕಾರ.